ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ಐವತ್ತೊಂದು ಸಾವಿರ ಹುದ್ದೆಗಳು, ಶಿಕ್ಷಕರ ಹುದ್ದೆಗಳು ಏನದಾವಲ್ಲ, ಅದು ಯಾರ್ಯಾರು ಜಾಯ್ನ್ ಆಗಿರಿ, ಆಯ್ಕೆ ಆಗಿರಿ, ಆಯ್ಕೆಯಾಗಿ ಜೂನ್ ಮತ್ತು ಜುಲೈ ಒಳಗಡೆ ಕೆಲಸವನ್ನು ಮಾಡ್ತಾ ಬಂದ್ರಿ. ಎರಡು ತಿಂಗಳ ವೇತನವನ್ನು ಅವರು ಪಾವತಿ ಮಾಡ್ತಾರಂತ. ಸುಮಾರು ಐದು ತಿಂಗಳ ವೇತನವನ್ನು ಈಗಾಗಲೇ ಅವ್ರು ಏನು ಮಾಡ್ಯಾರ, ಮಂಜೂರು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ವಿಷಯಗಳನ್ನು ಮತ್ತು ಅತಿಥಿ ಶಿಕ್ಷಕರು ನಿಜವಾಗ್ಲೂ ಯಾವ್ಯಾವ ಕಷ್ಟಪಡ್ತಾ ಇದ್ದಾರ, ಏನೇನು ಸಮಸ್ಯೆಗಳಾಗ್ತಾ ಇದಾವ, ಸಮಸ್ಯೆಗಳನ್ನು ಇವತ್ತಿನ ಚರ್ಚೆ ಮಾಡೋಣ. ಯಾರೆಲ್ಲ ಈ ಹುದ್ದೆಗೆ ಹೋಗಿಲ್ಲ ಅವರು ಪುಣ್ಯವಂತರು ಅಂತಾನೆ ಹೇಳ್ಬೋದು. ಒಂದ್ ಕಡೆ ಕೆಲವೊಬ್ರು ನೀವು ಮರಗ್ತಾ ಇರ್ಬೋದು, ನೀವು ಕೆಲವೊಬ್ರು ನಾನು ಹೋಗ್ಬೇಕಿತ್ತು ಹೋಗ್ಬೇಕಿತ್ತು ಅಂತ, ಬಟ್ ಹೋಗದೇ ಇರೋದು ಉತ್ತಮ ಅಂತ ನಾನು ಹೇಳ್ತೀನಿ. ಯಾಕಂತ ನಿಮ್ಗೆ ಗೊತ್ತಾಗತ್ತೆ. ಈಗ ಇವತ್ತಿನ ವಿಷಯವನ್ನು ಮೊದಲಿನ ತಿಳಿಸಿ ಆಮೇಲೆ ಆ ವಿಷಯಕ್ಕೆ ಬರ್ತೇನೆ. ಇಲ್ಲಿ ಏನು ಶಿಕ್ಷಕರ ಗೌರವಧನ ಪಾವತಿಗಾಗಿ ಅನುದಾನ ಬಿಡುಗಡೆಗೊಳಿಸುವುದು ಅಂತ ಹೇಳ್ಯಾರ. ಅಫ್ಕೋರ್ಸ್ ಅನುದಾನವನ್ನು ಬಿಡಿಸ ಏನು ಬಿಡಾತಾರ. ಜೂನಿಂದ ಅಕ್ಟೋಬರ್ವರೆಗೆ ಐದು ತಿಂಗಳ ಗೌರವಧನ ಪಾವತಿ ಮಾಡಕ ಇಷ್ಟು ಏನೋ ಬಿಟ್ಟಿದ್ದಾರೆ. ಯಾವುದು ತಾಲೂಕ್ ಪಂಚಾಯತಿಗೆ ಬಿಟ್ಟಾರ, ಆ ರಾಜ್ಯ ಅಂದ್ರೆ ಜಿಲ್ಲೆಗೆ ಸಂಬಂಧಪಟ್ಟ ತಾಲೂಕ್ ಪಂಚಾಯತಿಗಳು. ಓಕೆ, ನಿಮಗೆ ಎರಡು ತಿಂಗಳ ವೇತನ ಕೂಡ ಸಿಗ್ತೈತಿ, ನೀವು ಅದನ್ನು ಕೂಡ ನಿಮ್ಮ ಕಡೆ ಬಳಸ್ತೀರಿ ಅಂತ. ಈಗ ನೋಡಿ, ಖಾಲಿ ಜೇಬು ಖಾಲಿ ಜೇಬು ನೂರು ಕೆಲಸಗಳನ್ನು ಮಾಡಿಸ್ತದಂತ. ಸಾರಿ, ತುಂಬಿದ ಜೇಬು, ಓಕೆ, ತುಂಬಿದ ಜೇಬು ಮನಸ್ಸು ಸುಮ್ಮನೆ ಇರಂಗಿಲ್ಲ, ಏನೇನೋ ಏನೇನೋ ಕೆಲಸ ಮಾಡ್ಸಕ್ಸ್ತೈತಿ. ಅದ ಖಾಲಿ ಜೇಬು ನೂರು ಪಾಠಗಳನ್ನು ಕಲಿಸ್ತೈತಿ ಅಂತ. ಇವತ್ತ ನಿಮ್ಮ ಸಮಯವನ್ನು ನೀವು ಎಲ್ಲಿಗೆ ವ್ಯಯಿಸಾತೀರಿ? ಈಗ ಯಾರೆಲ್ಲ ಗೆಸ್ಟ್ ಟೀಚರ್ ಆಗಿ ಹೊಂಟಿರಲ್ಲ, ಅವ್ರದ್ದು ಹಣೆ ಬರನ ಭಾಳ ಕೆಟ್ಟಿದೆ. ಯಾಕಂದ್ರೆ ಕೇವಲ ಶಾಲೆಯೊಳಗಷ್ಟೇ ಮಾಡೋದಲ್ಲ, ಮನೆಯೊಳಗೆ ಬಂದು ಮನೆಯೊಳಗೆ ಕೂಡ ಮಾಡಬೇಕಾಗೈತಿ. ಕೇವಲ ಮನೆಯೊಳಗಷ್ಟೇ ಇಲ್ಲ, ಕೆಲವೊಂದಷ್ಟು ಕೆಲಸ ಅನ್ಯ ಕೆಲಸಗಳನ್ನ ನಾವು ಹೊರಗಡೆ ಮಾಡಬೇಕಾಗಿದೆ. ಅದು ಏನೋ ಅತಿ ಶಿಕ್ಷಕ ಕೆಲಸಗಳು. ಮತ್ತೆ ಎಲ್ ಬಿ ಎಸ್ ಬಂದೈತಿ, ಅದ್ರದ್ದು ಅಪ್ಡೇಟ್ ಮಾಡಬೇಕಾಗಿದೆ. ಅದ್ರ ಜೊತೆ ಜೊತೆಗೇನೆ ಪ್ರತಿಯೊಂದು ಯೂನಿಟ್ ಟೆಸ್ಟ್ ಮಾಡೋದಾಗಿರ್ಬೋದು, ಈ ತತ್ತಿ ಮೊಟ್ಟೆಗಳನ್ನ ಬಗ್ಗೆ ಕೊಡೋದಾಗಿರ್ಬೋದು, ಬಾಳೆಹಣ್ಣು ಕೊಡೋದಾಗಿರ್ಬೋದು, ಚಿಕ್ಕಿ, ಈ ರೀತಿಯಾದಂಥದ್ದು. ಇನ್ನು ಕೆಲವೊಬ್ಬ ಶಿಕ್ಷಕರಿಗೆ ತಮ್ಮ ಸಬ್ಜೆಕ್ಟ್ ಏನಿದೆ, ಫಾರ್ ಎಕ್ಸಾಂಪಲ್ ಸೋಷಿಯಲ್ ಆಗಿ ಹೋಗಿರ್ತಾರೆ ಅವರು, ಅವರು ಸೈನ್ಸ್ ಆಗಿ ಟೀಚ್ ಮಾಡತ್ತಾರ. ಅವ್ರದ್ದು ಭಾಳ ದುರದೃಷ್ಟಕರ ಅಂತ ಯಾಕೆ ಹೇಳ್ರಿ? ನಾಳೆ ಅವರು ನೇಮಕಾತಿಗಳಾದಾಗ ಅವ್ರ ಸಬ್ಜೆಕ್ಟನ್ನು ಅವ್ರು ಏನು ಮಾಡ್ಬೇಕಾಗಿರ್ತೈತಿ, ಬರಿಬೇಕಾಗಿರ್ತೈತಿ. ಬರಿಬೇಕಂದ್ರೆ ಏನಿರಬೇಕು, ಟೀಚ್ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಇರಬೇಕು. ಟೀಚ್ ಮಾಡಿದ್ರೆ ಗೊತ್ತಿದ್ರೆ ಅವರಿಗೆ ನಾಲೆಜ್ ಇರ್ತೈತಿ, ಹೌದಲ್ವಾ? ನಾಲೆಜೇ ಇಲ್ಲಪ್ಪ ಅಂದ್ರೆ ಅವ್ರು ಹೆಂಗೆ ನೇಮಕಾತಿ ಒಳಗಡೆ ಪಾಸ್ ಆಗ್ತಾರ? ಅದಕ್ಕೆ ಯಾರೆಲ್ಲ ನೀವು ಹೋಗಿಲ್ಲಲ್ಲ, ನೀವೇ ಪುಣ್ಯವಂತರು ಅಂತ ನಾನು ಹೇಳ್ತೇನೆ. ಸರ್, ಮತ್ತೆ ನೀವು ಹೋಗಿರ ಅಂತ ಕೇಳಬೇಡ್ರಿ, ನಾನು ಕೂಡ ಹೋಗಿಲ್ಲ ಹೋಗಿಲ್ಲ ಅಂತ ನಾನು ಹೇಳ್ತೇನೆ. ನಾನು ಹೋಗಿಲ್ಲ ಅಂದ ತಕ್ಷಣ ನೀವು ಹೋಗೋದು ಬೇಡ ಅಂತ ನನ್ನ ಉದ್ದೇಶ ಅಲ್ವೇ ಅಲ್ಲ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೆಟ್ಟಿದ್ರಿಂದ ನೀವು ಹೋಗಿರಿ, ಅದು ಯಾವುದೇ ಸಮಸ್ಯೆ ಇಲ್ಲ. ಬಟ್ ವ್ಯವಸ್ಥೆ ಹಂಗಿರ್ಬೇಕಲ್ಲ, ವ್ಯವಸ್ಥೆ ಒಳಗೆ ನಾವು ಬರ್ತೀವಿ, ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ಬಹಳ.
ಹಂಗಿರ್ಬೇಕಲ್ಲ, ಹಂಗೆ ಇಲ್ಲವೇ ಇಲ್ಲ. ಸೊ ನೀವು ಇದ್ರ ಬದಲಾಗಿ ಏನು ಮಾಡಬಹುದು ಅಂತಂದ್ರೆ, ದಯವಿಟ್ಟು ನಿಮ್ಮ ಸಬ್ಜೆಕ್ಟ್ ಯಾವುದಿದೆ ಅದಕ್ಕೆ ನೀವು ಫೋಕಸ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಸೋಷಿಯಲ್ ಆದರೆ ದಯವಿಟ್ಟು ಸೋಷಿಯಲ್ಗೆ ಬಹಳ ಒತ್ತು ಕೊಡ್ರಿ. ಸಿಕ್ಸ್ತಿಂದ ಹಿಡ್ಕೊಂಡು ಟ್ವೆಲ್ತ್ವರೆಗೆ ನೀವು ಓಕೆ ಒಂದು ಅಕ್ಷರವನ್ನ ಬಿಡ್ದಂಗ ಪ್ರತಿದಿನ ಅವುಗಳನ್ನ ನೀವೇನು ಮಾಡಬೇಕು, ಓದಬೇಕು, ಓದ್ಬೇಕು, ಪ್ರತಿದಿನ ಓದಬೇಕು. ಶಾಲೆ ಒಳಗೆ ಕೆಲಸ ಮಾಡ್ತಾ ಇದ್ದೀನಿ ಅಂತಂದು ಮನೆಯೊಳಗೆ ಸುಮ್ಮನೆ ಬಂದು ಮಕ್ಕೋದಲ್ಲ. ಮನೆಯೊಳಗೆ ಕೆಲಸ ಮಾಡ್ತೀನಿ, ಶಾಲೆ ಒಳಗೆ ಕೆಲಸ ಮಾಡ್ತೀನಿ ಅಂತಂದು ಇರೋದು ಅಲ್ವೇ ಅಲ್ಲ ಜೀವನ. That is not a life, this is a permanent ಅಲ್ಲ. This is going to be a end. ಇದು ನಿಮಗೆ ಮುಕ್ತಾಯ ಆಗತ್ತೆ. ಮತ್ತೆ ನಿಮ್ಮನ್ನು ಅವ್ರು ಏನು ಮಾಡ್ತಾರೆ, ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನೊಳಗೆ ಮತ್ತೆ ಜೂನಿಂದ ಅವ್ರು ಏನು ಮಾಡ್ತಾರೆ, ನಿಮ್ಮನ್ನ ಅತಿಥಿ ಶಿಕ್ಷಕರಾಗಿ ತೆಗೆದುಕೊಳ್ತಾರೆ. ಎಷ್ಟು ದಿನ ಅಂತ ನೀವು ಈ ರೀತಿಯ ಜೀವನವನ್ನು ಮುಂದೂಡ್ತೀರಿ, ಹೌದಲ್ವಾ? ನೀವು ಎಷ್ಟು ದಿನ ಅಂತ ಮುಂದೂಡ್ತೀರಿ? ಇವತ್ತೆಲ್ಲ ನಾಳೆ ಒಂದು ಎಂಡ್ ಅಂತ ನೀವು ಫಿಕ್ಸ್ ಮಾಡಬೇಕಲ್ಲ, the end end of this work ಅಂತ. It means ಎರಡು ತಿಂಗಳಿದೆ. ಓಕೆ, ಯಾವುದು ಈಗ ನಿಮಗೆ ದ ಏನು ದಸರಾ ಸೂಟಿ ಕೊಡ್ತಾರ, ಆಮೇಲೆ ಏನು ಬೇಸಿಗೆ ರಜೆ ಕೊಡ್ತಾರ, ಸಮ್ಮರ್ ವೆಕೇಶನ್ ಒಳಗಡೆ ನಿಮಗೆ ವೇತನ ಕೊಡ್ತಾರಾ? ಇಲ್ಲ ತಾನೇ. ಹಂಗಂತ ನಿಮ್ಮ ನಾವು ಗೌರವದಿಂದ ನಡೆಸ್ತಾ ಇದ್ದಾರಾ? ಇಲ್ಲ ತಾನೇ. ಗೌರವ ಎಲ್ಲಿದೆ ನಿಮಗೆ? ಮತ್ತೆ ಹೆಸರಿಗೆ ಬೇರೆ ಗೌರವಧನ ಕೊಡ್ತಾ ಇದ್ದಾರ. ಯಾಕೆ ಯಾಕೆ ಗೌರವಧನ? ಸಂಪೂರ್ಣ ಧನ ಕೊಡ್ಬೋದಲ್ಲ, ಸಂಪೂರ್ಣ ವೇತನ ಕೊಡ್ಬೋದಲ್ವಾ? ನೀವು ಎಷ್ಟು ಕೆಲಸ ಮಾಡ್ತಾ ಇದ್ದೀರಿ ಅದೇ ಅಷ್ಟೇ ಅನ್ನ ಬೇರೆದವ್ರು ಕೆಲಸ ಮಾಡ್ತಾ ಇದ್ದಾರಾ? ಬೇರೆದವ್ರು ಎಷ್ಟು ಕೆಲಸ ಮಾಡ್ತಾ ಇದ್ದಾರಾ? ಇಲ್ಲಿ ಪರ್ಮನೆಂಟ್ ಟೀಚರ್ಸ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಸರ್ಕಾರ ಮಾಡುವಂತ ಧೋರಣೆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಯಾರು ಎಚ್ಚೆತ್ಕೊಳ್ಬೇಕು, ಯಾರು ಅಲರ್ಟ್ ಆಗಬೇಕು ಅಂತಂದ್ರೆ ಅಗೇನ್ ಅತಿಥಿ ಶಿಕ್ಷಕರು. ಓಕೆ, ಸೊ ಇಲ್ಲಿ ನೀವು ಬಹಳ ಬಡತನ ಇರ್ತಾ ಇದೆ ಕೆಲವೊಬ್ಬರಿಗೆ, ಕೆಲವೊಬ್ಬರಿಗೆ ಅವತ್ತಿನ ಜೀವನ ನಡೆಸೋದು ಕಷ್ಟ ಇರ್ತೈತಿ. ಅವ್ರಿಗೆ ನಾನು ವಿಶೇಷವಾಗಿ ಎತ್ತಿ ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ದಯವಿಟ್ಟು ದಯವಿಟ್ಟು ಓದಿ, ಕಷ್ಟಪಡಿ, ಬೆಳಿಗ್ಗೆ ಬೇಗನೆ ಏಳ್ರಿ, ಬೆಳಿಗ್ಗೆ ಬೇಗನೆ ಎದ್ದು ಸ್ಟಡಿ ಮಾಡಿ, ಮನೆಯಲ್ಲಿ ಕೆಲಸ ಮಾಡ್ಕೊರಿ, ಅಗೇನ್ ಮತ್ತೆ ಶಾಲೆಯಲ್ಲಿ ಕೆಲಸ ಮಾಡಿ. The life you should not waste, ಟೈಮನ್ನು ವೇಸ್ಟ್ ಮಾಡಬೇಡ್ರಿ. ಇವತ್ತಿನ ಸಮಯವನ್ನು ನೀನು ಕಳೆದುಕೊಂಡೆ ಅಂತಂದ್ರೆ ನಾಳೆ ಟೈಮ್ ನಿನಗೆ ಸಿಗ್, ನಿನ್ನೆ ಟೈಮ್ ಇವತ್ತು ಸಿಗಂಗಿಲ್ಲ. Okay, today is very important. I do not believe on tomorrow because I have today. ಇವತ್ತು ನನ್ನ ಕಡೆ ಇದೆ ಅಂದಮೇಲೆ ನಾಳೆ ನಾ ವಿಚಾರ ಮಾಡೋದಿಲ್ಲ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು. ಸೊ ದಯವಿಟ್ಟು ದಯವಿಟ್ಟು ಇವತ್ತಿನ ಸಮಯವನ್ನು ದಯವಿಟ್ಟು ಉಪಯೋಗ ಮಾಡಿಕೊಳ್ಳ್ರಿ. ವಿಶೇಷವಾಗಿ ಎಷ್ಟೋ ಕೆಲಸಗಳಿದ್ರ, ಶಾಲೆಯ ಎಷ್ಟೋ ಕೆಲಸಗಳು ದಯವಿಟ್ಟು ಶಾಲೆಯ ಒಳಗಡೆ ಮುಗಿಸಿ ಬರ್ರಿ. ಮನೆಯೊಳಗೆ ಬಂದು ಮನೆಯ ಕೆಲಸವನ್ನು ಮುಗಿಸಿ, ಮನೆಯ ಕೆಲವೊಂದಿಷ್ಟು ವಿಶೇಷ ಕರ್ತವ್ಯಗಳನ್ನು ಮುಗಿಸ್ಕೊಂಡು ಅಗೇನ್ ಮತ್ತೆ ನೈಟ್ ಓದೋದಾಗಿರ್ಬಹುದು, ಮಾರ್ನಿಂಗ್ ಓದೋದಾಗಿರ್ಬೋದು, ದಯವಿಟ್ಟು ಓದ್ರಿ. ಇದು ಕೇವಲ ನಿಮಗೆ ನಾನು ಬುದ್ಧಿ ಮಾತಂತ ಹೇಳ್ತಾ ಇಲ್ಲ, ಬಹಳ ಅನುಭವದ ನುಡಿಗಳನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸು ಕೂಡ ಈ ರೀತಿಯ ಕಷ್ಟಗಳಾಗ್ತಾ ಇದ್ದಾವೆ, ದಯವಿಟ್ಟು ಅವ್ರಿಗೆ ಕೂಡ ಈ ವಿಡಿಯೋ ಶೇರ್ ಮಾಡಿರಿ. ನಿಮಗೂ ಕೂಡ ಇದು ಬಹಳ ಹೆಲ್ಪ್ಫುಲ್ ಆಕೈತಿ. ಸೊ ಇದು ನಿಮ್ಮ ಲೈಫ್ ಎಂಡ್ ಅಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಬದಲಾವಣೆ ಆಗ್ರಿ, ಬದಲಾವಣೆ ಆಗ್ಲಿಕ್ಕೆ ಬಹಳಷ್ಟು ಸಮಯವಿದೆ. ಇವತ್ತು ನೀವು ಬದಲಾವಣೆ ಆದ್ರೆ ನಾಳೆ ನಿಮ್ಮ ಫ್ಯಾಮಿಲಿಯನ್ನ, ಸಮಾಜವನ್ನ, ಶಿಕ್ಷಕರನ್ನ ಮತ್ತು ನಿಮ್ಮ ಮಕ್ಕಳನ್ನ ಬದಲಾವಣೆ ಮಾಡಬಹುದು. ಸೊ ಬದಲಾವಣೆ ಜಗತ್ತಿನ ನಿಯಮ. ನೀವು ಬದಲಾಗ್ತಿದ್ರೆ ಜಗತ್ತು ಬದಲಾಗ್ತದೆ, ಜಗತ್ತು ಮುಂದೆ ಹೋಗ್ತದೆ. ಇವತ್ತಿನ ವಿಡಿಯೋ ನಿಮಗೆ ಬಹಳ ನಿಮ್ಮ ಜೀವನಕ್ಕೆ ಹೆಲ್ಪ್ಫುಲ್ ಆಗಿದೆ. ಮತ್ತೆ ಮುಂದಿನ ವಿಡಿಯೋ.